ಈ ದಿನ ರಾಮಮೂರ್ತಿ ನಗರ ಸೆಕೆಂಡ್ ಕ್ರಾಸ್ BS ರೆಡ್ಡಿಯಲ್ಲಿ ಅದ್ದೂರಿಯಾಗಿ ರಮೇಶ್ ಅಣ್ಣವರು, ನೀವು ಎಲ್ಲರೂ ಸೇರಿ ನಿಮ್ಮ ತಂಡದಲ್ಲಿ ಯಶಸ್ಸು ಮಾಡಿದ್ರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರ. ಒಂದು ಕನ್ನಡ ರಾಜ್ಯೋತ್ಸವ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ, ಯಾವ ವರ್ಷನೂ ಮಿಸ್ ಮಾಡೋದಿಲ್ಲ. ಸುಮಾರು 10-15 ವರ್ಷದಿಂದನೂ ನಾವು ಪರ್ಮನೆಂಟ್ ಆಗಿ ಯಾರೇ ಮಿಸ್ ಮಾಡಿದ್ರು ನಾವು ಮಿಸ್ ಮಾಡಲ್ಲ. ಯಾವುದೋ ಒಂದು ಸ್ಮಾಲ್ ರೀಸನ್ ಇಂದ ಅಲ್ಲೇ ಡೇಟ್ ಮಾತ್ರ ಚೇಂಜ್ ಆಗಿದೆ ನಮ್ದು. ಯಾವಾಗಲೂ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ಮಿಸ್ ಮಾಡಿದ್ರೆ ನಾವು ಒಂದು ದೊಡ್ಡ ಪ್ರೋಗ್ರಾಮ್ ಆಚರಣೆ ಮಾಡ್ತೀವಿ. ಅದೇ ರೀತಿ ಈ ಸರಿನೂ ಮಾಡಿದೀವಿ. ಸೊ ಹಂಗಾಗಿ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಮಾಡಿ ನಾವು ನಮ್ಮ ಕಡೆಯಿಂದ ಒಂದು ಒಳ್ಳೆ ಪ್ರೋಗ್ರಾಮ್ ಕೊಡ್ತೀವಿ. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಏ, ಹೋಗ್ರ ಮಕ್ಕಳ ಕಡೆ. ಏ, ಅಡ್ಡ ಬರ್ಬೇಡ್ರ. ಅಣ್ಣ, ಈ ಕಡೆ, ನೀವು ಈ ಕಡೆ ಬನ್ನಿ ಅಣ್ಣ. ಅಣ್ಣ, ಅವ್ರು ಕಾಣಿಸ್ತಾ ಇಲ್ಲ ಅಣ್ಣ, ಒಂಚೂರು ಈ ಕಡೆ. ನೀವು ಪುಟ್ಟ ಇಲ್ಲಿ ಮಕ್ಕಳು ಇಲ್ಲಿ ನೋಡ್ರ.
பிடிக்கிற ஃபோட்டோ தான் வரும். எல்லாம் ஸ்மைல் கொடுங்க.
ಸರ್, ಈ ಕಡೆ ಸರ್.
நான் பிடிக்கிற தோண்டி தான் வரும், பார்த்துக்கோ. Come closer.
ಅಣ್ಣ, ಅಣ್ಣ, ಇಲ್ಲ, ಇಲ್ಲ, ಈ ಕಡೆ, ಈ ಕಡೆ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಒಂದು ನಿಮಿಷ ಅಷ್ಟೇ. ಓಕೆ, ಇನ್ನೊಂದು.
ಸಿರಿಗನ್ನಡಂ, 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 ಸಿರಿಗನ್ನಡಂ. ಭುವನೇಶ್ವರಿ ಮಾತೆಗೆ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಉಳಿಸಿ.
ಸರಿ, ಇಲ್ಲಿ, ಇಲ್ಲಿ ನೋಡಿ.
ಭುವನೇಶ್ವರಿ ತಾಯಿಗೆ,
ಕನ್ನಡಾಂಬೆಗೆ, ಭುವನೇಶ್ವರಿ ಮಾತೆಗೆ.
ಇರ, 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 ಇರ.